ನಾನು ಮಾನ್ಯ ಪ್ರದೀಪ್ ಅವರಿಗೆ ಭಾಳ ಅಭಾರಿ ಇವ್ರ ಮಾತಿಗೇ ಮುಂದುವರಿಬೇಕು ಇವ್ರ ನಡೆಗೆ ಮುಂದುವರಿಬೇಕು ಇವ್ರ ಡ್ಯಾನ್ಸಿಂಗೇ ಮಾಡಬೇಕು ಇನ್ನೂ ಸ್ವಲ್ಪ ಹೆಚ್ಚು ಡ್ಯಾನ್ಸ್ ಕಲ್ತ್ಕೊಂಡು ಬರಲಿ ಅಂತ ನಾನು ಅಪೇಕ್ಷೆ ಮಾಡ್ತೇನೆ ಬೆಳಗ್ಗೆ ಒಂದು ಮಾತಾಡಿದ್ದೀರ ಸರ್ ಎಮ್ ಎಲ್ ಅವರು ನಾನೇ ಇಪ್ಪತ್ತು ವರ್ಷ ಎಮ್ ಎಲ್ ಎ ನನ್ನ ಮಗನೂ ಎಮ್ ಎಲ್ ಎ ಮಾಡ್ತೀನಿ ನಾನು ಮಾನ್ಯ ಪ್ರದೀಪ್ ಅವರಿಗೆ ಭಾಳ ಅಭಾರಿ ಅವರ ಈ ರೀತಿಯ ಉಡಾಫೆ ಮಾತುಗಳು ಈ ರೀತಿಯ ದ್ವೇಷದ ಏನು ಆ ಬಾಣಗಳು ಬಿಡ್ತಾ ಇದ್ದಾರಲ್ಲ ಇದೆಲ್ಲ ಕೂಡ ನನಗೆ ಕಮಲದ ಹೂವಾಗಿ ಹೂಮಾಲೆ ಆಗಿ ನನ್ನ ಕೊರಳಿಗೆ ಇದೆ ಇದು ಹಿಂಗೆ ಮುಂದುವರಿಲಿ ಇವ್ರ ಮಾತಿಗೆ ಮುಂದುವರಿಬೇಕು ಇವ್ರ ನಡೆಗೆ ಮುಂದುವರಿಬೇಕು ಇವ್ರ ಡ್ಯಾನ್ಸ್ ಹಿಂಗೆ ಮಾಡಬೇಕು ಇನ್ನೂ ಸ್ವಲ್ಪ ಹೆಚ್ಚು ಡ್ಯಾನ್ಸ್ ಕಲ್ತ್ಕೊಂಡು ಬರಲಿ ಅಂತ ನಾನು ಅಪೇಕ್ಷೆ ಮಾಡ್ತೇನೆ ಮಾಡಿ ಇದೇ ರೀತಿ ನೀವು ಮಾಡ್ತಾ ಇರಿ ಇನ್ನೂ ಮೂರು ವರ್ಷ ಇದೆ ನೀವು ಏನೆಲ್ಲ ಮಾಡಬೇಕು ಈ ಮೂರು ವರ್ಷದಲ್ಲಿ ಮಾಡಿ ಆಮೇಲೆ ನಿಮಗೆ ಖಂಡಿತ ಈ ರಾಜ್ಯದಲ್ಲಲ್ಲ ಈ ದೇಶದಲ್ಲ ಎಲ್ಲಿ ಕೂಡ ನಿಮಗೆ ಅವಕಾಶ ಇರೋದಿಲ್ಲ ನಾನು ಇವತ್ತು ಇವತ್ತು ಹೇಳ್ತಾ ಇದ್ದೀನಿ ಪ್ಲೀಸ್ ನೋಟ್ ಮೈ ಪಾಯಿಂಟ್ ಮಾಡಿದ್ರೆ ನಾನು ಹೇಳಿದ್ದೀನಲ್ಲ ಅವರು ನನ್ನ ಮೇಲಿಟ್ಟಂಥ ವಿಶ್ವಾಸ ನನ್ನ ಮೇಲಿಟ್ಟಂಥ ನಂಬಿಕೆ ಅವರಿಗೆ ನಾನು ಯಾವಾಗಲೂ ಕೂಡ ಅಭಾರಿಯಾಗಿರ್ತೇನೆ ಅವ್ರ ಜೊತೆ ಅವರ ಕಷ್ಟ ಸುಖಗಳಲ್ಲಿ ನೋವು ನಲುವಿನಲ್ಲಿ ಅವ್ರ ಜೊತೆ ನಾನು ಇರ್ತೇನೆ ಅಂತೇಳಿ ಈಗಾಗಲೇ ನಾನು ಮಾತು ಕೊಟ್ಟಿದ್ದೇನೆ ನಾನು ಕೊಟ್ಟಂಥ ಮಾತು ಎಂದೂ ಕೂಡ ತಪ್ಪಿಲ್ಲ ಅವ್ರ ಜೊತೆ ಇರ್ತೇನೆ ಕೊನೆವರೆಗೂ